ಎಬಿ ಪಾಟೀಲರು ಕತ್ತಿ ಸಹೋದರರು ಕೂಡ್ಕೊಂಡೆಲ್ಲ ಒಂದೇ ವೇದಿಕೆ ಮೇಲೆ ಬಂದು ಏನೋ ಹೇಳ್ತಾರೆ ಸುಖದ್ದು ಎಲ್ಲರಿಗೂ ಕುತೂಹಲ ಇದೆ. ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಅಪ್ಪನಗೌಡರು ಅಡಿಗಲ್ಲು ಹಾಕಿ ಅದರ ನಂತರ ಅದಕ್ಕೆ ಸಹಾಯ ಮಾಡಿದಂಥ ನಮ್ಮ MP ಪಾಟೀಲ್ರು ಇರ್ಬೋದು, SI ಪಾಟೀಲ್ರು ಮೊದಲನೇ ಚೇರ್ಮನ್ ಇರ್ಬೋದು, ಮುಂದಿನ ತದನಂತರ ಬಸಗೌಡರು ಇರ್ಬೋದು, ವಿಶ್ವನಾಥ್ ಕತ್ತಿಯವರು ಇರ್ಬೋದು, ಎಲ್ಲರೂ ಶ್ರಮಪಟ್ಟು ಒಂದು ಒಳ್ಳೆಯ ರೀತಿಯ ಕಾರ್ಖಾನೆಯನ್ನು ಇದನ್ನು ನಡೆಸ್ಕೊಂಡು ಮಧ್ಯದಲ್ಲಿ ಚುನಾವಣೆ ಆಯಿತು, ಸ್ವಾಭಾವಿಕ. ಈ ಕತ್ತಿ ಸಹೋದರರು ಕೂಡ ಇವತ್ತು ಆ ಪ್ಯಾನಲ್ನಿಂದ ಗೆದ್ದು ಬಂದರು. ನಾವು ಸ್ವಾಗತ ಮಾಡಿದ್ವಿ, ಆಗ ತಪ್ಪೇನಿಲ್ಲ ಅದು ಚುನಾವಣೆ ಪ್ರಕ್ರಿಯೆಯಲ್ಲಿ. ನಂತರದ ದಿನಗಳಲ್ಲಿ ಹಲವಾರು ಬೆಳವಣಿಗೆಗಳು ಆದರೂ ಕೂಡ ಇವತ್ತು ನಮ್ಮ ಕುಟುಂಬ ಕತ್ತಿಯವರ ಕುಟುಂಬ ಒಂದಾಗಬೇಕು ಅನ್ನೋದು ಭಾಳ ಜನರದ ಇಚ್ಛೆ ಇತ್ತು, ಅದು ಫಲಿಸಲಿಲ್ಲ. ಆದ್ರೆ ಇವತ್ತು ಈ ಕಾರ್ಖಾನೆ ನಿರ್ದೇಶಕ ಮಂಡಳಿ ಎಲ್ಲ ಕಡೆ ಹೊಸ ಚೇರ್ಮನ್ ನಮ್ಮ ಅಜ್ಜು ಕಲ್ಲಟ್ಟಿ, ವೈಸ್ ಚೇರ್ಮನ್ ನಮ್ಮ ಪಟ್ಟಣ ಶೆಟ್ಟಿ ಇರ್ಬೋದು, ಹಿರಿಯರ ಶಿವನಾಯಕ್ ಇರ್ಬೋದು, ಅರ್ಬೋಳಿ ಇರ್ಬೋದು, ಹಲವಾರು ಎಲ್ಲ ಡೈರೆಕ್ಟರ್ ಕೂತ್ಕೊಂಡು ಈಗ ಆಡಳಿತ ನಡೆಸಾಕತ್ತಾರೆ. ಇದನ್ನು ಒಂದೇ ಒಂದು ನಿಮ್ಗೆ ಹೇಳಲಿಕ್ಕೆ ಮೊದಲು ನಾನು ಮಾಧ್ಯಮದ ಮುಂದೆ ಕೂಡ ನಾನು ಶಶಿಕಾಂತ್ ನಾಯಕರು ಕೂಡ ಅಂತ ಹೇಳಿದ್ವಿ, ಇದು ಸಹಕಾರಿ ತತ್ವದ ಮೇಲೆ ಪ್ರಾರಂಭವಾದ ಸಂಸ್ಥೆ, ಲೀಸ್ ಕೊಡೋದು ಬೇಡ, ಸಹಕಾರ ತತ್ವದ ಮೇಲೇ ಇರಬೇಕು ಅನ್ನೋ ಉದ್ದೇಶದಿಂದ ನಾವು ಸಾಕಷ್ಟು ಸಲ ಪತ್ರಿಕಾ ಹೇಳಿಕೆಗಳನ್ನು ಕೂಡ ಇವತ್ತು ಕೊಟ್ಟು, ಅದರಂತೆ ಇವತ್ತು ಕಲ್ಲಟ್ಟಿಯವರು ಚೇರ್ಮನ್ರಾದ ಬಳಿಕ ಎಲ್ಲ ಡೈರೆಕ್ಟರ್ಸು ಕೂಡ ಇವತ್ತು ಇದಕ್ಕೆ ಹಣಕಾಸಿನ ವ್ಯವಸ್ಥೆ ಮಾಡಬೇಕು, ಹಣಕಾಸಿನ ತೊಂದರೆ ಇದೆ ಅನ್ನೋ ದೃಷ್ಟಿಯಿಂದ ಅಣ್ಣಾ ಸಾಹೇಬ್ ಜೊಲ್ಲೆಯವರನ್ನು ಅಪ್ರೋಚ್ ಮಾಡಿದ್ರು. ಅವರು ಕೂಡ ಸಹಾಯ ಮಾಡ್ತಾರೆ ಅಂತ ಹೇಳಿದರು, ನಾನು ಮುಂದೆನೂ ಹೇಳಿದರು. ಆದರೆ ಇವತ್ತು ಅವರಿಗೆ ಮತ್ತು ನಮ್ಮ ಎಲ್ಲ ಡೈರೆಕ್ಟ್ರಿಗೆ ಹೊಂದಾಣಿಕೆ ಆಗಲಿಲ್ಲ. ಹಲವಾರು ಕಾರಣಗಳ ವಿಶ್ಲೇಷಣೆ ಮಾಡೋದು ಅವಶ್ಯಕತೆಯೂ ಇಲ್ಲ ಈಗ. ಅದು ನಿನ್ನೆ ಮೊನ್ನಿಂದ 3-4 ಸಲ ನಾನು ಪ್ರಯತ್ನ ಮಾಡಿ ಇವು ಎಲ್ಲ ಡೈರೆಕ್ಟರನ್ನ ಚೇರ್ಮನ್ ವೈಸ್ ಚೇರ್ಮನ್ ಕರ್ಕೊಂಡು ಕೂಡ ಇವತ್ತು ನಾನು ಜೊಲ್ಲೆ ಅವ್ರಿಗೆ ಭೇಟಿ ಆದ್ವಿ. ಯಾಕಂದ್ರೆ ಅವರ ಬರ್ತಾ ಅಂತ ಹೇಳಿದರು, ಅವರು ಅನಾರೋಗ್ಯದ ಕಾರಣ ನಾವೇ ಬರ್ತೇವಪ್ಪ ಅಂತೇಳಿ ಮಾನವೀಯತೆ ದೃಷ್ಟಿಯಿಂದ ಅವ್ರ ಕಡೆ ಹೋಗಿ ಅದಕ್ಕೆ ಫೈನಾನ್ಸ್ ಮಾಡೋಕ್ಕಾಗೋದಿಲ್ಲ ಅಂತಕೊಂಡು ಭಾಳ ಸ್ಪಷ್ಟವಾಗಿ ಹೇಳಿ. ಅದಕ್ಕಿಂತ ಮುಂಚಿತವಾಗಿ ಎಲ್ಲರೀ ನಮಗೆ ಬೇಡ ಬೇಡ, ನೀವು ಒಂದು ಮುಂದಾಳತ್ವ ವಹಿಸಬೇಕು. ರಮೇಶ್ ಕತ್ತಿಯವರು, ನೀವು ನಿಖಿಲ್ ಎಲ್ಲರೂ ಕೂಡ್ಕೊಂಡು ಇದನ್ನು ಮುಂದಾಳತ್ವ ವಹಿಸಿ ನೀವೇ ಇದನ್ನು ಬಂದು ಎಂಟ್ರಿ ಹೊಡಿಬೇಕಂತಕೊಂಡು ನಮ್ಮ ಕಲ್ಲಟ್ಟಿ ಚೇರ್ಮನ್ರಾಗಲಿ, ವೈಸ್ ಚೇರ್ಮನ್ರಾಗಲಿ, ಅರ್ಬೋಳಿ ಆಗಲಿ, ಶಿವನಾಯಕರ ಗಂಟು ಬಿತ್ತು. ಸುಮಾರು ದಿವಸಗಳಿಂದ ಪ್ರಯತ್ನ ಅವ್ರು ನಮ್ಮ ಕೂಡ ಬೆನ್ನು ಹತ್ತಿದ್ರು. ಇದೇ ಟೈಮ್ದಲ್ಲಿ ನಾವೆಲ್ಲರೂ ಕುಡ್ಕೊಂಡು ಸುಮಾರು 2-3 ಚರ್ಚೆ ಮಾಡಿದ್ವಿ. ನಾ ರಮೇಶ್ ಕತ್ತಿಯವರಾಗಲಿ, ನಿಖಿಲ್ ಕತ್ತಿ ಅವರಿಗಾಗಲಿ, ಎಲ್ಲರಿಗೂ ಕೂಡ ಇವತ್ತು ನಾನು ವಿನಯ್ ಎಲ್ಲ ಭೇಟಿಯಾಗಿ ಈ ಕಾರ್ಖಾನೆ ಯಾವುದೇ ಕಾಲಕ್ಕೆ ನಮಗೆಲ್ಲರಿಗೂ ಕೂಡ ಇವತ್ತು ಹುಕ್ಕೇರಿ ತಾಲೂಕು ಸುತ್ತಮುತ್ತಲೆಲ್ಲ ಹಳ್ಳಿಗಳು ಈಗ ನಾವು ಬಿಳಿ ಅಂಗಿ ಹಾಕೊಂಡು ತಿರುಗಾಡಕತ್ತೀವಿ. ಅದು ಶುಗರ್ ಫ್ಯಾಕ್ಟ್ರಿ ಅಪ್ಪನಗೌಡರು ಕಟ್ಟಿದ್ದ ಫಲ. ಆರ್ಥಿಕ ಪರಿಸ್ಥಿತಿ ಇರ್ಬೋದು, ರಾಜಕೀಯದಿಂದ ನಾವು ಬೆಳೆದೇವಿ. ನಾ ಕೂಡ MLA ಆದ ಈ ಶುಗರ್ ಫ್ಯಾಕ್ಟ್ರಿ ಹೆಸರು ಮೇಲೆ. ಈಗ ರಮೇಶ್ ಕತ್ತಿ MP ಆದ್ದು ಅದ್ರ ಮೇಲೆ, ದಿವಂಗತ ಉಮೇಶ್ ಕತ್ತಿಯವರು ಕೂಡ ಇವತ್ತು MLA ಮಂತ್ರಿ ಆದ ಈ ಶುಗರ್ ಫ್ಯಾಕ್ಟ್ರಿ ಇದೆ. ಈ ನಿಖಿಲ್ ಕತ್ತಿ ಆದ್ರೂ ಅದೇ. ಈ ಒಂದು ಕಾರಣದಿಂದ ಇದರ ಉಪಕಾರ ನಮ್ಮ ಎರಡೂ ಫ್ಯಾಮಿಲಿಗಳಿಗೆ ಭಾಳ ಅದ. ಮತ್ತು ಜನರು, ರೈತರು ಕೂಡ ಇವತ್ತು ಸಾಮಾನ್ಯವಾಗಿ ಜನರು, ವಿಶೇಷವಾಗಿ ಎಲ್ಲ ಕಡೆ ಜನರು ಕೂಡ ಇವತ್ತು ನೀವು ಒಂದಾಗಿ ಹೋಗ್ಬೇಕು ಅನ್ನೋದು ಭಾಳಷ್ಟು ನಮಗೆ ಒತ್ತಡಗಳು ಬರಕತ್ತ. ತಾಲೂಕಾ ಹಿತದೃಷ್ಟಿಯಿಂದ, ಈ ಸಂಸ್ಥೆ ಹಿತದೃಷ್ಟಿಯಿಂದ, ಸಮಾಜ ಹಿತದೃಷ್ಟಿಯಿಂದ ಅದಕ್ಕೆ ನಾವೆಲ್ಲರೂ ಒಂದಾಗಬೇಕು ಅನ್ನೋದು ಕೂಡ ಕಳೆದ 3-4 ದಿನಗಳಿಂದ ಚರ್ಚೆ ಮಾಡಿ ಮಾಡಿ ಫೈನಲ್ ಆಗಿ ನಿಮ್ಮ ಅಧ್ಯಕ್ಷರಾಗಲಿ ಎಲ್ಲ ಡೈರೆಕ್ಟರ್ ವಹಿಸೋದು ಕೂಡ ಇವತ್ತು ಕುಂತು ಚರ್ಚೆ ಮಾಡಿ ಒಂದು ನಿರ್ಧಾರಕ್ಕೆ ಬಂದ್ವಿ. ನಾ ಭಾಳ ಸ್ಪಷ್ಟ ಹೇಳಿದೆ, ರಮೇಶ್ ಅವರು, ನಿಮ್ಮ ನಿಖಿಲ್ ಅವರು, ಇದ್ರಾಗ ಹಿಂದೆ ಸರಿ ಪ್ರಶ್ನೆ ಇಲ್ಲ. ನಾವು ನೀವು ಕೂಡು ಮಾಡೋಣ, ಮುಂದಾಳತ್ವ ನೀವೇ ವಹಿಸ್ಬೇಕಂದ್ರೆ ನಾ ಮುಂದಾಳತ್ವ ಅಂತ ಹೇಳಿ ನಾನೇ ಸ್ವತಃ ಬರ್ತೀನಿ ಕಾರ್ಖಾನೆಗೆ. ಇವತ್ತು 30 ವರ್ಷಗಳ ನಂತರ ಇವತ್ತ ಪ್ರಥಮವಾಗಿ ನಾನು ಕಾಲಿಟ್ಟಿದ್ದೀನಿ. ಬರ್ತೀನಿ, ರೈತರಿಗೆ ವಿನಂತಿ ಮಾಡ್ಕೊಳ್ಳೋಣ, ವರ್ಕರ್ಸ್ ಕೈ ಮುಗಿದು ಕೇಳ್ಕೊಳ್ಳೋಣ, ಎಲ್ಲರದು ಸಹಕಾರ ಬೇಕು ಇವತ್ತು. ಅದೇ ರೀತಿ ನಿಮ್ಮ ಮಾಧ್ಯಮದ ಎಲ್ಲ ಮಿತ್ರರ ಸಹಕಾರನೂ ಬೇಕು ಇವತ್ತು. ಎಲ್ಲರೂ ನಮ್ಮ ತಾಲೂಕದವ್ರು ಇದ್ದೀರಿ ಇವತ್ತು. ಅದೇ ರೀತಿ ಎಲ್ಲ ಡೈರೆಕ್ಟರ್ಸು ಒಮ್ಮಲೆ ಒಕ್ಕಲಿಂದ ಕೂಡ ಇವತ್ತು ಹೇಳಿದರು, ಎಲ್ಲ ನೀವು ಅಗದಿ ಯೋಗ್ಯತೆ, ನೀವು ಎಲ್ಲರೂ ನಿಮ್ಮ ನೇತೃತ್ವ ನಾವು ಮಾಡ್ತೀವಿ ಅಂದ್ಕೊಂಡು ಹೇಳಿದ ಬಳಿಕ ನಿರ್ಧಾರಕ್ಕೆ ಬಂದು ನಿನ್ನೆ ಚೇರ್ಮನ್ರು ಡಗ್ ಎಲ್ಲ ಡೈರೆಕ್ಟರ್ಸ್ ಕೂಡ ಹೋಗಿ ನಮ್ಮ ಜೊಲ್ಲೆವ್ರಿಗೆ ಭೇಟಿಯಾಗಿ ಸಾಕ್ರಿ, ನಿಮ್ಮದೇನಿದ್ರು ನಾವು ಬಗೆಹರಿಸ್ತೀವಿ ಸಾಲ ಎತ್ತಿಕೊಂಡು ಹೇಳಿ ಬಿಡುಗಡೆ ಹೊಂದಿ ಈಗ ಬಂದಾರೆ ಇವತ್ತು.
ಪ್ರಕ್ರಿಯೆ ಇವತ್ತು ಸ್ಟಾರ್ಟ್ ಆಗಿದೆ. ಕೆಲವೇ ದಿವಸಗಳಲ್ಲಿ ಹಣಕಾಸಿನ ವ್ಯವಸ್ಥೆ ಕೂಡ ನಾವು ಮಾಡೋದು ಒಂದು ಚಿಂತನೆ ಮಾಡಿದ್ದೀವಿ, ಮಾಡ್ತೀವಿ, ಅದರದ್ದು ಏನು ಪ್ರಶ್ನೆಯೇ ಇಲ್ಲ. ಕಾರ್ಖಾನೆ ಸಹಕಾರಿ ತತ್ವ ಮೇಲೆ ನಡ್ಕೊಂಡು ಹೋಗ್ಬೇಕು. ಯಾವುದೇ ಕಾರಣಕ್ಕೆ ಇದನ್ನು ಏನು ಮಾಡೋಕ್ಕೆ ಸಾಧ್ಯ ಇಲ್ಲ. ರೈತರ ಹಿತ ಕಾಪಾಡಬೇಕು, ಅದೇ ರೀತಿ ಕಾರ್ಮಿಕರ ಹಿತ. ಯಾಕಂದರೆ ಯಾವಾಗಲೂ ಕೂಡ ಈ ಕಾರ್ಖಾನೆ ಕಾರ್ಮಿಕರು ಅವರು ಶ್ರಮಿಸಿದ ಫಲಾನೇ ಇವತ್ತು ಕಾರ್ಖಾನೆ ದೊಡ್ಡ ಆಗ್ತದೆ. ಅದಕ್ಕೆ ಇವತ್ತು ಎಲ್ಲನೂ ಕೂಡ ವಿಚಾರ ಮಾಡಿ ಇವತ್ತು ನಿರ್ಧಾರಕ್ಕೆ ಬಂದು ನಾವೆಲ್ಲರೂ ಕೂಡ ಇವತ್ತು ಒಂದಾಗಿದ್ದು ಒಂದೇ ವೇದಿಕೆ ಮೇಲೆ ಬಂದ್ವಿ. ಇನ್ನು ಮುಂದೆ ಈ ಕಾರ್ಖಾನೆ ಯಾವ ರೀತಿ ಅಭಿವೃದ್ಧಿ ಪಡಿಸ್ಬೇಕಾ ಅದನ್ನು ನಾವು ಮಾಡೇ ಮಾಡ್ತೀವಿ ಅಂತ ತಮಗೆಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಸಾಕಲ್ಲ.
ಇವರು ರಮೇಶ್ ಕತ್ತಿ ಅವ್ರು ಹೇಳಿದ್ರು ಸರ್, ಆ ಮಾತಿಗೆ ಇಬ್ರು ಕೂಡ ಬದ್ಧ ಇದ್ರು ಸರ್ ಅಥವಾ ಏನು ಹೊರಗಿನವರಿಗೆ ಬರಕ್ಕೆ ಅವಕಾಶ ಕೊಡುದಿಲ್ಲ ನಾವು ನಮ್ಮ ತಾಲೂಕಿಗೆ
ಎದಕ್ಕೆ ಅಲ್ಲಿ ಯಾವ ಇದಕ್ಕೆ
ನೋಡ್ರಿ, ಅದನ್ನು ಹೇಳಿದ್ದು ನಾನು, ಇವರಿಗೆ ಅದಕ್ಕೇನು ಸಂಬಂಧ ಇಲ್ಲ.
ಹಾಂ ಅಲ್ಲ ಸರ್, ಅವ್ರು ನಿಮ್ಮ ಕೈ ಜೋಡಿಸ್ತಾರ, ಅಂತ
ಬರುವಂಥ ನಿರ್ಮಾಣದಾಗ ಅವ್ರ ಕಾರ್ಯಕರ್ತರ ಸಭಾ ತೊಗೊಂಡು ಅವ್ರು ನಿರ್ಣಯ ಮಾಡ್ತಾರೆ.
ಈಗ ನಾನು ಇದೇ ತಾಲೂಕು, ನಾವು ಹೊರಗಿನವ
ಅಲ್ಲ ಸರ್, ಬೇರೆ ಹೊರಗಿನ ತಾಲೂಕವ್ರಿಗೆ ಬರಕ್ ಕೊಡುದಿಲ್ಲ ಅಂತ ಹೇಳಿದಾರೆ ಸರ್ ಅವ್ರ. ಅವ್ರ ಇದಕ್ಕೆ ನೀವು ಕೈ ಜೋಡಿಸ್ತೀರ ಅಂತ ಕೇಳಿದಾರೆ ಸರ್.
ಯಾರು ಇದಕ್ಕೆ ಅದು ನಿರ್ಧಾರ ಈಗಲ್ಲ.
ಅವ್ರು ನಿಲುವಿಗೆ ತಾವು ಕೈ ಜೋಡಿಸ್ತೀರ
ಇದು ಕೇವಲ ಶುಗರ್ ಫ್ಯಾಕ್ಟ್ರಿಗೆ ಅಟ್ಟ ಸೀಮಿತವಾದದ್ದು.
ಅವ್ರಿಗೇನು ಜೊಲ್ಲೆ ಅವರು ಸಹಕಾರಿ ರಂಗ ಉಳಿಸ್ಬೇಕಂತ ಬಂದಿರಲ್ರಿ ಅದು.
ನಾವೇನು ಹಾಳು ಮಾಡಕ್ಕೆ ಬಂದೇವ? ಎಬಿ ಪಾಲ್ರು ಉದ್ದೇಶ ಬಂದದ್ದು ಎಂಟ್ರಿ ಹೊಡೆದೇ ಅದೇ ಕಾರಣ.
ಆದ್ರೆ ಅವ್ರು ಎಂಟ್ರಿ ಹೊಡಿಕ್ಕಿಂತ ಮೊದಲು ನೀವ್ ಯಾಕೆ ಚರ್ಚೆ ಮಾಡ್ಲಿಲ್ಲ ಸರ್? ಈಗ ಹೊರಗಿನವ್ರು ಯಾವ್ದಕ್ ಬಂದ್ರು, ನೀವೆಲ್ಲ ಒಂದು ತೀರ್ಮಾನ ತಗೊಲಾರ್ಕ ಅವ್ರು ಬಂದ್ರು.
ನೋಡಿ, ಕೇಳ ಸಣ್ಣದಿ ಎಲ್ಲ ಕೇಳ್ರಿ, ಇಲ್ಲ ಒಂದು ಮಾಡಿ ಕೇಳು.
ನೀವ ಮೊದಲು ತಗೋತಿದ್ದೀರಂದ್ರೆ ಯಾಕೆ ಆಗ್ತಿತ್ತು?
ಒಬ್ರು ಯಾರ ಬಂದು ನಡೆಸ್ತಾನೆ ಅಂತ ಮುಂದೆ ಬಂದಾಗ ನನಗೂ ಹೇಳಿದ್ರು ಅವರ, ಬಟ್ ನಾವು ಅದ್ರಾಗ ಕೈ ಹಾಕ್ಬಾರ್ದು, ಕೆಡಿಸು ಕೆಲಸ ಮಾಡಬಾರ್ದು ನೋಡ್ಲಿ. ಬಟ್ ದಿಗ್ದರ್ಶಕ ಮಂಡಳಿ ಸದಸ್ಯರಿಗೆ ಅವ್ರಿಗೆ ಅದು ಹೊಂದಾಣಿಕೆ ಆಗಲಿಲ್ಲಕ್ಕೆ ಕಾರ್ಖಾನೆ ನೀಡಕ್ಕೆ ಸಾಧ್ಯ ಇಲ್ಲ. ಇದು ಪೂರ್ಣ ಅಧಿಕಾರ ಇರೋದು ಡೈರೆಕ್ಟರ್ಸ್ಗೆ, ಚೇರ್ಮನ್, ವೈಸ್ ಚೇರ್ಮನ್, ಡೈರೆಕ್ಟರ್ಸ್ಗೆ. ಅವ್ರ ಹೇಳಿಕೆ ಪ್ರಕಾರ ಈಗ ನಾವು ಅವ್ರು ಹೇಳ್ತೀವಿ, ನಾವು ಅಡ್ವೈಸರ್ಸ್.
ಸರ್. ಈಗ ತಮ್ಮ ಅಭಿಮಾನಿಗಳು, ಇಬ್ಬರು ಅಭಿಮಾನಿಗಳು ಸಾಕಷ್ಟು ಗೊಂದಲದಿದ್ದಾರೆ ಸರ್. ನಾವು ಇಷ್ಟು ದಿನದಾಗ ಯಾರ ಈಗ ಯಾರ ಕಡೆ ಇರಬೇಕಂತ ಏನು ಸರ್ ಅವ್ರಿಗೆ?
ಕ್ಲಿಯರ್ ಆತ್ಲ ಈಗ ಯಾರಿಗಿಲ್ಲ ಕ್ಲಿಯರ್ ಆತಲ್ಲ, ಎಲ್ಲ ಒಂದ ಕ್ಲಿಯರ್ ಆತು
ಅಂದ್ರೆ ಎಲ್ಲ ಒಂದೇ ಸರ್ ಈಗ.
ಮತ್ತೆ ಚುನಾವಣೆ ಬಂದಾಗ ಬೇರೆ ಬೇರೆ ಪಕ್ಷದ ವಿಷಯ ಬಂತು.
ಫ್ಯಾಕ್ಟ್ರಿ ಸಲುವಾಗಿ. ಅದಕ್ಕೆ ಪಕ್ಷ ಹೋಯ್ತು ವಿಚಾರ. ಈಗ ಯಾಕದ ಇನ್ನ 8 ವರ್ಷ ಐತೆ,
ತಾಲು
ಆದ್ರೆ ಇನ್ನ 2 ವರ್ಷ ಬರಂಗಿಲ್ಲ ಯಾವ ಚುನಾವಣೆ ಅನ್ನೋದು ಒಂದು ಗ್ಯಾರಂಟಿ ಬಂತು ಸರ್. MLA ಬರಬೇಕಾದ್ರೆ.
ಹಂಗೇನು ಅದಲ್ಲ ಅಲ್ಲ, ಪ್ರಶ್ನೆನೂ ನೀವು ಹಾಕೊಳ್ಳೋದ, ಉತ್ತರ ನಾವು ಹೇಳಿದ್ರೆ ಮತ್ತೆ ಏನು ಮಾಡಕ್ಕಿದೆ?
ಬಂದ ವಿಚಾರ ಮಾಡ್ತಾವಲ್ಲ,
ನೀವ ಬರ್ಕೋರಿ, ನೀವು ಅದಕ್ಕೆ ಉತ್ತರನೂ ಬರ್ರಿ. ಈಗ ಇದೇ ಹೇಳ್ರಿ, ಅವರ ಹಣದ ಮೂಲವನ್ನು ಎಲ್ಲದನ್ನ ನಾವು ಕೂಡಿಸಿ ಇದು ಮಾಡಿ ಮಾಡ್ತೀವಿ ಅನ್ನೋ ಮಾತನ್ನ ಹೇಳ್ರಿ. ಎಲ್ಲಿ ಥರ ಅವ್ರ ಕೇಳ್ತಾರೆ, ಭಾಳ ನಿನ್ನ ಮನೆ ದರೋಡೆ ಮಾಡೋದು ಅದೇ ಆಗುತ್ತೆ.
ಏನಿಲ್ಲ.
ವಿಶೇಷವಾಗಿ ರಾಜಕೀಯ ಕ್ಷೇತ್ರ ಬೇರೆ, ಸಹಕಾರಿ ಕ್ಷೇತ್ರ ಬೇರೆ. ಬಹುಶಃ ನಮ್ಮ ಜಿಲ್ಲೆಯಲ್ಲಿಯೂ ಸಹಿತ ಸಹಕಾರಿ ಕ್ಷೇತ್ರದಲ್ಲಿ ಅನೇಕ ಪಕ್ಷದ ಜನ ಇದ್ಕೊಂಡು ಸಹಕಾರಿ ಸಂಸ್ಥೆಗಳು ನಡೆಸಿದ್ದು ಉದಾಹರಣೆಗಳು ಅದಾವೆ. DCC ಬ್ಯಾಂಕಿನ ಅಧ್ಯಕ್ಷನಾಗಿ, ನಿರ್ದೇಶಕನಾಗಿ, ಉಪಾಧ್ಯಕ್ಷನಾಗಿ 42 ವರ್ಷದ ಕೆಲಸ ಮಾಡಿದ ಸಂದರ್ಭದಲ್ಲಿ ಕಾಂಗ್ರೆಸ್ ಇರ್ಬೋದು, ಮರಾಠ ಏಕೀಕರಣ ಸಮಿತಿ ಇರ್ಬೋದು, ನಮ್ಮ JDS ಇರ್ಬೋದು, BJP ಇರ್ಬೋದು, ಎಲ್ಲರೂ ಕೂಡಿ ಸಂಸ್ಥೆಗಳನ್ನ ನಡೆಸಿದ್ವಿ. ಆ ರೀತಿ ಸಹಕಾರಿ ಕ್ಷೇತ್ರಕ್ಕೆ ಈಗ ಪಕ್ಷಾತೀತವಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಈ ಸಂಸ್ಥೆಯನ್ನು ನಡೆಸುವಂಥ ಪ್ರಯತ್ನವನ್ನು ಹಿರಿಯ ಸಹೋದರಾಗಿರ್ತಕ್ಕಂಥ ಕುಮಾರನ್ನ ನಾನು ಕೂಡ ನಡೆಸುವಂಥ ಪ್ರಯತ್ನವನ್ನು ಮಾಡ್ತೀವಿ. ಅದಕ್ಕೆ ಬೇಕಾಗಿರ್ತಕ್ಕಂಥ ಸಹಾಯ ಸಹಕಾರವನ್ನು ತಾಲೂಕಿನ ಏನು ಜನ ಅದಾರ, 3 ತಾಲೂಕಿನ ಜನ ಅದಾರ, ಒಂದು ಚಿಕ್ಕೋಡಿ ತಾಲೂಕು, ಒಂದು ಹುಕ್ಕೇರಿ ತಾಲೂಕು ಹಾಗೂ ಮತ್ತು ಗಡಿಂಗ್ಲಸ್ ತಾಲೂಕು.
ಗಡಿಗಳು
ಮತ್ತು ಆ ತಾಲೂಕಿನ ಜನರನ್ನು ವಿಶ್ವಾಸ ತಗೋತೀವಿ, ಇದ್ದಂಥ ಕಾರ್ಮಿಕರನ್ನು ವಿಶ್ವಾಸ ತಗೋತೀವಿ. ಏನು ಸಮಸ್ಯೆಗಳದಾವ, ಯಾವ ರೀತಿ ನಾವು ಪರಿಹಾರ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾರ್ಗಗಳನ್ನು ಹುಡುಕಾಡ್ತೀವಿ. ಅದ್ರ ಬಗ್ಗೆ ಪರಿಹಾರ ಮಾಡೋದ್ರ ಮುಖಾಂತರ ಇದು ಮೊದಲು ಯಾವ ರೀತಿ ಒಂದು ಸಂಸ್ಥೆ ವ್ಯವಸ್ಥಿತವಾಗಿ ನಡೆದು ಬಂದಿತ್ತು, ಅದೇ ರೀತಿಯಲ್ಲಿ ಇದು ವ್ಯವಸ್ಥಿತವಾಗಿ ನಡ್ಸ್ಕೊಂಡು ಹೋಗ್ತೀವಿ. ಇದಕ್ಕೆ ಕೊಟ್ಟಂಥ ಮಾತಿಗೆ ಚ್ಯುತಿ ಬರದ ಹಾಗೆ ಇವತ್ತು ರೈತರ ಹಿತವನ್ನು ಮತ್ತು ಕಾರ್ಮಿಕರ ಹಿತವನ್ನು ಕಾಪಾಡುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀವಿ. ಇನ್ನು ಅವರು ನಿಮಗೆಲ್ಲ ತಿರುಗಿ ಮುರುಗಿ ತಿರುಗಿ ಮುರುಗಿ ಕೇಳೋ ಹಾಗೆ ಅವರು ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು, ನಾವು ಭಾರತೀಯ ಜನತಾ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ. ನಮ್ಮ ಪಕ್ಷದ ಯಾವುದೇ ಚುನಾವಣೆಗಳು ಬಂದಂಥ ಸಂದರ್ಭದಲ್ಲಿ ಅವರ ಜೆಂಡಾ ತೊಗೊಂಡು ಅವ್ರು ತಿರುಗಾಡ್ತಾರೆ, ನಮ್ಮ ಜೆಂಡಾ ತೊಗೊಂಡು ನಾವು ತಿರುಗಾಡ್ತೇವೆ.
ಫ್ರೆಂಡ್ಲಿ ಫೈಟ್ ಮಾಡ್ತೀವಿ,
ಫ್ರೆಂಡ್ಲಿ ಫೈಟ್ ಮಾಡ್ತೀವಿ, ಸ್ಪೋರ್ಟಿವ್.
ಅಲ್ಲ, ನೀವು ಫ್ರೆಂಡ್ಲಿ ಮಾಡಿದಾರೆ ಕರೆ ಕಾರ್ಯಕರ್ತರ ದಿಕ್ಕ ತಪ್ಪಿ ಹೋಗಿ ಸಾಹೇಬ್ರಿ ಇಲ್ಲಿ.
ಯಾವುದು ತಪ್ಪಿಲ್ಲ. ಏ ಕೇಳಿಲ್ಲ, ಏಯ್ ಕಾರ್ಯಕರ್ತರ ದಿಕ್ಕ ಎಲ್ಲಿ ತಪ್ಪಿಲ್ಲ, ನಿಮ್ಮಂತರ ತಪ್ಸಾಕತ್ತೆ.
ಸರ ಒಂದ್ರಿ ಈಗ ಹೀರಾ.